ನಮಸ್ತೆ ಗೆಳೆಯರೇ, ನಾನು ನಿಮ್ಮ ಅಭಿಲಾಷ್. ಇಂದು ಈ ವಿಡಿಯೋ ಮೂಲಕ ವೈರಾಗಿ ಶಿವ ಮತ್ತು ಸುಂದರ ಸುಕೋಮಲೆ ರಾಜಕುಮಾರಿ ಸತಿಯ ಪ್ರೇಮ ವಿವಾಹ ಮತ್ತು ದುರಂತ ಅಂತ್ಯವನ್ನು ನೋಡೋಣ ಬನ್ನಿ ಗೆಳೆಯರೇ. ಸತಿ ರಾಜ ದಕ್ಷನ ಕಿರಿಯ ಮಗಳು. ಅವಳು ಸಾಮಾನ್ಯ ರಾಜಕುಮಾರಿಯಾಗಿರಲಿಲ್ಲ. ಜನ್ಮದಿಂದಲೇ ಅವಳು ಆತ್ಮವು ಶಿವನತ್ತ ಆಕರ್ಷಿತವಾಗಿತ್ತು. ಇತರ ಹುಡುಗಿಯರು ರಾಜಮನೆತನದ ಸುಖಗಳ ಬಗ್ಗೆ ಕನಸು ಕಂಡರೆ, ಸತಿಯು ತನ್ನ ದಿನಗಳನ್ನು ಧ್ಯಾನದಲ್ಲಿ ಕಳೆಯುತ್ತಿದ್ದಳು. ಅವಳ ಹೃದಯವು ಸ್ಮಶಾನದಲ್ಲಿ ನೃತ್ಯ ಮಾಡುತ್ತಾ ಬೂದಿಯನ್ನು ತನ್ನ ಆಭರಣವಾಗಿ ಧರಿಸಿದ ಆ ಶಿವನಿಗಾಗಿ ಮಿಡಿಯುತ್ತಿತ್ತು. ಆದರೆ ಅವಳ ತಂದೆ ದಕ್ಷ ಮಹಾರಾಜನಿಗೆ ಶಿವ ಎಂದರೆ ದ್ವೇಷ ಮನೋಭಾವವಿತ್ತು. ಅವನ ಪ್ರಕಾರ ಶಿವನು ಕಾಡು ಮೇಡುಗಳನ್ನು ಸುತ್ತುತ್ತಾ ಇರುವ ಒಬ್ಬ ಬೂದಿ ಮೆತ್ತಿದ ಸನ್ಯಾಸಿ. ಭೂತ ಪ್ರೇತಗಳೊಡನೆ ರಾಕ್ಷಸರೊಂದಿಗೆ ಅವನು ವಾಸಿಸುತ್ತಾನೆ. ತನ್ನ ಪ್ರೀತಿಯ ಮುದ್ದು ಕಂದಳಿಗೆ ಅವನು ಯಾವುದೇ ಕಾರಣಕ್ಕೂ ಯೋಗ್ಯವರನಲ್ಲ ಎಂದು ದಕ್ಷನು ನಿರ್ಧರಿಸಿದನು ಮತ್ತು ಮಗಳಿಗೆ ತಿಳಿ ಹೇಳಿದನು. ಆದರೆ ಸತಿಯ ಪ್ರೀತಿಯು ಈ ಎಲ್ಲ ಐಶ್ವರ್ಯ ಸಂಭ್ರಮಗಳಿಗಿಂತ ಮಿಗಿಲಾಗಿತ್ತು. ಆದ್ದರಿಂದ ಸತಿಯು ಅರಮನೆಯನ್ನು ತೊರೆದು ಕಾಡು ಮೇಡುಗಳಲ್ಲಿ ಶಿವನ ಕುರಿತು ಉಗ್ರ ತಪಸ್ಸನ್ನು ಆಚರಿಸಿದಳು. ಸತಿಯ ಭಕ್ತಿ ಪ್ರೇಮಗಳಿಗೆ ಸೋತ ಶಿವನು ತನ್ನ ವೈರಾಗ್ಯವನ್ನು ತೊರೆದು ಸತಿಯ ಪ್ರೇಮವನ್ನು ಸ್ವೀಕರಿಸಿದನು. ಹೀಗೆ ಶಿವಶಕ್ತಿಯ ಸಂಗಮವಾಯಿತು. ಆದರೆ ದಕ್ಷನು ಈ ವಿವಾಹವನ್ನು ಎಂದಿಗೂ ಸ್ವೀಕರಿಸಲಿಲ್ಲ. ಅವನ ಕ್ರೋಧಾಗ್ನಿಯು ಹೆಚ್ಚಿತು. ಶಿವನನ್ನು ಅವಮಾನಿಸಬೇಕು ಎಂದು ನಿರ್ಧರಿಸಿದನು. ಅದಕ್ಕಾಗಿ ಅವನು ಒಂದು ಯೋಜನೆಯನ್ನು ಸಹ ಹೂಡಿದನು. ಅವನು ಒಂದು ಭವ್ಯ ಯಜ್ಞವನ್ನು ಆಯೋಜಿಸಿದನು. ಆ ಯಜ್ಞಕ್ಕೆ ಋಷಿಮುನಿಗಳನ್ನು, ದೇವಾನುದೇವತೆಗಳನ್ನು ಕರೆದನು. ಆದರೆ ಶಿವ ಸತಿಯನ್ನು ಬೇಕೆಂದೇ ಕರೆಯಲಿಲ್ಲ. ಯಜ್ಞಗಳು ದೇವತೆಗಳಿಗೆ ಗೌರವ ಮತ್ತು ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅದರಲ್ಲೂ ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ಶಿವನಿಗೆ ಯಜ್ಞದಲ್ಲಿ ಹವಿಸ್ಸು ಸಿಗುವುದಿಲ್ಲ ಎಂದರೆ ಅದು ಹೇಗೆ ಸಾಧ್ಯ? ನನ್ನ ತಂದೆ ಯಜ್ಞ ಕಾರ್ಯದಲ್ಲಿ ಮಗ್ನನಾಗಿ ನನ್ನ ಸಂಸಾರವನ್ನು ಮರೆತನೇ? ಅಥವಾ ನಾನು ಅವನ ವಿರುದ್ಧವಾಗಿ ಮದುವೆಯಾದೆ ಎನ್ನುವ ಕಾರಣದಿಂದ ನನ್ನ ಸಂಸಾರವನ್ನು ಕರೆಯಲಿಲ್ಲವೇ? ಇನ್ನು ನನ್ನ ಗಂಡನಿಗೆ ಈ ಯಜ್ಞದಲ್ಲಿ ಗೌರವ ಸಿಗುವಂತೆ ನೋಡಿಕೊಳ್ಳುವುದು ನನ್ನ ಕರ್ತವ್ಯವಲ್ಲವೇ ಎಂದು ಸತಿ ಚಿಂತಿಸತೊಡಗಿದಳು. ಆಗ ಶಿವನು, ಸತಿ, ಏಕೆ ಆಲೋಚಿಸುತ್ತಿರುವೆ? ನಮಗೆ ಯಾಕೆ ಈ ಗೌರವ ಪ್ರತಿಷ್ಠೆಗಳ ಮೋಹ? ಬಿಟ್ಟು ಬಿಡು, ನನ್ನೊಂದಿಗೆ ಆನಂದವಾಗಿ ಇರು ಎಂದು ಹೇಳಿದನು. ಆದರೆ ಸತಿಗೆ ಅಷ್ಟು ದೊಡ್ಡ ಯಜ್ಞದಲ್ಲಿ ತನ್ನ ಗಂಡನಿಗೆ ಅಗೌರವ ದೊರೆಯಬಾರದು ಎಂದು ಅವಳನ್ನು ಕಾಡುತ್ತಿತ್ತು. ಅದಕ್ಕಾಗಿ ಅವಳು ಶಿವನಿಗೆ, ಏನೇ ಆದರೂ ನಾನು ದಕ್ಷನಿಗೆ ಮಗಳು. ಆ ಮಗಳೆಂಬ ಅಧಿಕಾರದಿಂದ ನಿಮಗೆ ದೊರೆಯಬೇಕಾದಂಥ ಗೌರವವನ್ನು ಸಂದುವಂತೆ ಮಾಡುತ್ತೇನೆ ಎಂದು ಹಠ ಹಿಡಿದು ಹೊರಡಲು ಸಿದ್ಧಳಾದಳು. ಮುಕ್ಕೋಟಿ ದೇವರ ಅಧಿನಾಯಕ ಅವನು ಹೇಳಿದಂತೆ ಜಗತ್ತು ನಡೆಯುತ್ತದೆ. ಆದರೆ ಇಲ್ಲಿ ಸತಿಯ ಪ್ರೀತಿಗೆ ಕಟ್ಟುಬಿದ್ದ ಶಿವನು ಅವಳ ಮೊಂಡು ಹಠಕ್ಕೂ ಮನಸೋತು ಅವಳನ್ನು ತಡೆಯಲಾರದೆ ಹೋದನು. ಆಗ ಸತಿಯು ಒಂಟಿಯಾಗಿ ದಕ್ಷನ ಯಜ್ಞಕ್ಕೆ ಹೊರಡಲು ಸಿದ್ಧಳಾದಳು. ಹೀಗೆ ಸತಿಯು ಒಂಟಿಯಾಗಿ ದಕ್ಷನ ಅಂತಃಪುರವನ್ನು ಪ್ರವೇಶಿಸಿದಳು. ಅಲ್ಲಿ ಅವಳಿಗೆ ಭವ್ಯ ಸ್ವಾಗತ ಕೋರಲು ಅವಳ ಪ್ರೀತಿಯ ಸಖಿಯರಾಗಲಿ ಅಥವಾ ಅವಳ ಪ್ರೀತಿಯ ತಂದೆ ತಾಯಿಯಾಗಲಿ ಇರಲಿಲ್ಲ. ಇಲ್ಲಿ ಸತಿಗೆ ಅವಮಾನದ ವೇದಿಕೆ ಸಿದ್ಧವಾಗಿತ್ತು. ಸತಿಯು ತನ್ನ ಮೌನವನ್ನು ಮುರಿದು ಭವ್ಯ ಯಜ್ಞದಲ್ಲಿ ಮಗ್ನನಾದ ದಕ್ಷನಿಗೆ ಪ್ರಶ್ನಿಸಿದಳು. ತಂದೆಯೇ, ನೀನು ನಿನ್ನ ಹೆತ್ತ ಮಗಳಿಗೆ ಮತ್ತು ದೇವರ ದೇವ ನಿನ್ನ ಅಳಿಯ ನಮ್ಮ ಹೆಮ್ಮೆಯ ಮಹಾದೇವನಿಗೆ ಈ ಶ್ರೇಷ್ಠ ಯಜ್ಞದಲ್ಲಿ ಹವಿಸ್ಸು ನೀಡದೆ ಏಕೆ ಅಗೌರವಿಸುತ್ತಿರುವೆ ಎಂದು ಕೇಳಿದಳು. ಆಗ ಇದೇ ಅವಕಾಶಕ್ಕಾಗಿ ಹಾತೊರೆಯುತ್ತಿದ್ದ ದಕ್ಷನು ತನ್ನ ಮಾತಿನ ಬಾಣಗಳಿಂದ ತನ್ನ ಮುದ್ದು ಕಂದಮ್ಮ ಎಂದು ಸಹ ನೋಡದೆ ಎಲ್ಲರ ಎದುರಿಗೆ ವ್ಯಂಗ್ಯವಾಗಿ ನಗುತ್ತಾ ತನ್ನ ಮಾತನ್ನ ಆರಂಭಿಸಿದನು. ಏನಂದೆ ಮಗಳೇ, ದೇವರ ದೇವ ಮಹಾದೇವನೇ? ಅವನು ಒಬ್ಬ ಭಿಕ್ಷುಕ. ಅವನ ಬಳಿ ಏನೂ ಇಲ್ಲ. ಅವನು ದೇವರ ಅಧಿನಾಯಕನಲ್ಲ, ಭೂತ ಪ್ರೇತಗಳ ಅಧಿನಾಯಕ. ಅವನು ಯಾವುದೇ ರೀತಿಯ ಪೂಜೆಗೂ ಯೋಗ್ಯನಲ್ಲ. ಅವನಿಗೆ ಹಿಂದೆ ಮುಂದೆ ಯಾರೂ ಇಲ್ಲ. ಹೋಗಿ ಹೋಗಿ ಅಂತಹ ಬೂದಿ ಮೆತ್ತಿದ ಸನ್ಯಾಸಿಯಾದ ಶಿವನನ್ನ ಮದುವೆಯಾದ ನಿನ್ನನ್ನು ನಾನು ಎಂದಿಗೂ ಕ್ಷಮಿಸಲಾರೆ ಮಗಳೇ ಎಂದು ಗುಡುಗಿದನು. ಅಷ್ಟು ಜನರ ಎದುರಿಗೆ ಈ ಭಯಂಕರ ಅವಮಾನದಿಂದ ನೊಂದಳು ಆ ಒಂಟಿ ಅಬಲೆ. ಅವಳ ಕಣ್ಣುಗಳು ತುಂಬಿದವು. ಅವಳಿಗೆ ಹೆಗಲು ನೀಡಲು ಮಹಾದೇವನೂ ಅಲ್ಲಿರಲಿಲ್ಲ. ಸುತ್ತಮುತ್ತ ಜನರೆಲ್ಲ ಚಪ್ಪಾಳೆ ತಟ್ಟಿ ನಗುತ್ತಿದ್ದರು. ಇದನ್ನೆಲ್ಲ ನೋಡಿ ಅವಳ ಮುಗ್ಧ ಮನಸ್ಸು ಚೂರು ಚೂರಾಯಿತು. ತಂದೆ, ಇದು ಕೇವಲ ನೀನು ನಿನ್ನ ಮಗಳಿಗೆ ಮಾಡಿದ ಅವಮಾನವಲ್ಲ. ಆ ಶ್ರೇಷ್ಠ ದೇವ ಮಹಾದೇವನನ್ನ ಅವಮಾನಿಸಿದ್ದೀಯ. ನಿನ್ನ ತಪ್ಪಿಗೆ ಯಾವುದೇ ಪ್ರಾಯಶ್ಚಿತ್ತವಿಲ್ಲ. ನಿಜವಾಗಿಯೂ ನನ್ನ ಪತಿ ನನ್ನನ್ನು ಪ್ರೀತಿಸ್ತಾ ಇದ್ದಲ್ಲಿ, ಅವರು ಮುಕ್ಕೋಟಿ ದೇವರ ಅಧಿನಾಯಕ ದೇವರ ದೇವ ಮಹಾದೇವನೇ ಆಗಿದ್ದಲ್ಲಿ ನನಗೆ ಆದ ಅವಮಾನಕ್ಕೆ ಅವರು ತಕ್ಕ ಪ್ರತಿಯುತ್ತರ ನೀಡೇ ನೀಡುತ್ತಾರೆ. ಇಲ್ಲವಾದರೆ ನಾನು ಶಿವನನ್ನು ಎಂದಿಗೂ ನನ್ನ ಪತಿಯೆಂದೇ ಸ್ವೀಕರಿಸುವುದಿಲ್ಲ. ಮತ್ತೆ ನನ್ನ ಈ ಜೀವಕ್ಕೆ ನೀನು ಜನ್ಮ ನೀಡಿದೆ ಎನ್ನುವ ಅಹಂಕಾರದಿಂದ ನನ್ನ ಸಂಸಾರವನ್ನು ನಿಂದಿಸಿದೆ ಅಲ್ಲವೇ? ನೀನು ನೀಡಿದ ಈ ದೇಹವು ನನಗೆ ಬೇಡ ಎಂದು ಹೇಳಿ ಆ ತಾಯಿ ಯೋಗ ಮುದ್ರೆಯಲ್ಲಿ ಕುಳಿತಳು. ಅಗ್ನಿದೇವನನ್ನು ಆಹ್ವಾನಿಸಿದಳು. ಅಗ್ನಿ, ಈ ಕ್ಷಣದಲ್ಲೇ ನನ್ನನ್ನು ದಹಿಸಿಬಿಡು ಎಂದು ಹೇಳಿದಳು. ಆದರೆ ಅಗ್ನಿದೇವನು ಮಹಾದೇವನನ್ನು ನೆನೆಸಿಕೊಂಡನು. ಆದರೂ ತಾಯಿಯ ಆಜ್ಞೆಯನ್ನು ಮೀರುವಂತಿಲ್ಲ ಎಂದು ಹೇಳಿ ಅಗ್ನಿದೇವನು ಸತಿಯನ್ನು ದಹಿಸಿಬಿಟ್ಟನು.
ಆಗ ಮೂರು ಲೋಕಗಳು ಗಡಗಡ ಎಂದು ನಡುಗಿದವು. ಈ ಸುದ್ದಿ ಮಹಾಶಿವನಿಗೆ ತಲುಪಿದಾಗ ಅವನ ದುಃಖವು ಅವನ ಕಣ್ಣುಗಳಲ್ಲಿ ಭೋರ್ಗರೆವ ಸಮುದ್ರದಂತೆ ಕಂಡಿತು. ಇನ್ನೂ ಸದಾ ಶಾಂತವಾಗಿರುತ್ತಿದ್ದ ಅವನ ಹೃದಯವು ಕೋಪಾಗ್ನಿಯಿಂದ ಮೂರು ಲೋಕಗಳು ನಡುಗುವಂತೆ ಮಾಡಿತು. ಏನು, ನನ್ನ ಪ್ರೀತಿಯ ಮುದ್ದು ಹೆಂಡತಿ ಸತಿ ನನ್ನನ್ನು ಮರೆತು ಆತ್ಮಾರ್ಪಣೆ ಮಾಡಿಕೊಂಡಳೆ? ಇದು ಹೇಗೆ ಸಾಧ್ಯ ಎಂದು ಶಿವನು ತನ್ನ ಧ್ಯಾನದ ಮುದ್ರೆಯನ್ನು ತೊರೆದು ಬಿರುಗಾಳಿಯಂತೆ ಎದ್ದನು. ಅವನ ಮೂರನೇ ಕಣ್ಣು ಕ್ರೋಧದಿಂದ ಉರಿಯಿತು. ಅವನ ಆಕ್ರಂದನದ ಗರ್ಜನೆಗೆ ದೇವಾನುದೇವತೆಗಳು, ಋಷಿಮುನಿಗಳು ಬೆಚ್ಚಿಬಿದ್ದರು. ತನ್ನ ಜಡೆಯಿಂದ ಒಂದು ಕೂದಲನ್ನು ಕಿತ್ತು ಅದನ್ನು ನೆಲಕ್ಕೆ ಎಸೆದನು. ಇದರಿಂದ ವೀರಭದ್ರನು ಹುಟ್ಟಿದನು. ಆಗ ಅವನು ಶಿವನಿಗೆ, ತಂದೆ, ನನ್ನ ಹುಟ್ಟಿಗೆ ಕಾರಣ ಏನೆಂದು ತಿಳಿಸುವೆಯಾ ಎಂದು ಕೇಳಿಕೊಂಡನು. ಆಗ ಶಿವನು ನನಗೆ ದಕ್ಷನ ತಲೆಯನ್ನು ತಂದುಕೊಡು ಎಂದು ಆಜ್ಞೆ ಮಾಡಿದನು. ಆಗ ವೀರಭದ್ರನು ತನ್ನ ರಾಕ್ಷಸ ಸೈನ್ಯದೊಂದಿಗೆ ದಕ್ಷನ ಯಜ್ಞಕ್ಕೆ ನುಗ್ಗಿದನು. ಅದನ್ನು ಧ್ವಂಸ ಮಾಡಿದನು. ದಕ್ಷ ಎಷ್ಟೇ ಬೇಡಿಕೊಂಡರೂ ಬಿಡದೆ ಒಂದೇ ಏಟಿಗೆ ಅವನ ತಲೆಯನ್ನು ಕತ್ತರಿಸಿದನು. ಇದನ್ನು ಕಂಡು ದೇವಾನುದೇವತೆಗಳು, ಋಷಿಮುನಿಗಳು ಬೆಚ್ಚಿಬಿದ್ದರು. ಆಗ ವಿಷ್ಣು ಇದನ್ನು ಇಲ್ಲಿಗೆ ನಿಲ್ಲಿಸಬೇಕು ಎಂದು ಹೇಳಿ ಶಿವ ಮತ್ತು ದೇವಾನುದೇವತೆಗಳ ನಡುವೆ ಸಂಧಾನಕ್ಕೆ ನಿಂತನು. ಹೇ ಮಹಾದೇವ, ದಯವಿಟ್ಟು ದಕ್ಷನಿಗೆ ಜೀವ ನೀಡು ಎಂದು ವಿಷ್ಣು ಕೇಳಿಕೊಂಡನು. ಆದರೆ ಶಿವನಿಗೆ ದಕ್ಷನ ಮೇಲಿನ ಕೋಪ ಕಡಿಮೆಯಾಗಿರಲಿಲ್ಲ. ಆದರೂ ವಿಷ್ಣುವಿನ ಮಾತಿಗೆ ಕಟ್ಟು ಬಿದ್ದು ಶಿವ, ಸರಿ, ನಾನು ದಕ್ಷನಿಗೆ ಅವನ ಜೀವವನ್ನು ನೀಡುತ್ತೇನೆ. ಆದರೆ ಯಾವುದೇ ಕಾರಣಕ್ಕೂ ನಾನು ಅವನ ತಲೆಯನ್ನು ಹಿಂತಿರುಗಿಸುವುದಿಲ್ಲ. ಅದರ ಬದಲಾಗಿ ಅವನಿಗೆ ನಾನು ಮೇಕೆಯ ತಲೆಯನ್ನು ನೀಡುತ್ತೇನೆ. ಈ ತಲೆಯನ್ನು ಕಂಡಾಗಲೆಲ್ಲ ಅವನಿಗೆ ಅವನ ತಪ್ಪಿನ ಅರಿವಾಗಬೇಕು. ಇದು ಅವನ ಮೂರ್ಖತನ ಮತ್ತು ಅಹಂಕಾರದ ಪ್ರತೀಕವಾಗಿ ಅವನನ್ನು ಕಾಡಬೇಕು ಎಂದು ಹೇಳಿ ಶಿವ ದಕ್ಷನಿಗೆ ಮೇಕೆಯ ತಲೆಯನ್ನು ನೀಡಿ ಜೀವವನ್ನು ನೀಡಿದನು. ಮುಂದಿನ ಭಾಗದಲ್ಲಿ ಸತಿಯ ಮರಣದ ನಂತರ ಶಿವ ಹೇಗೆ ದುಃಖಭರಿತವಾದ ಜೀವನವನ್ನು ನಡೆಸಿದನು ಮತ್ತು ಮಹಾತಾಯಿ ಪಾರ್ವತಿಯ ಪುನರ್ಜನ್ಮದಿಂದ ಶಿವ ಮತ್ತು ಪಾರ್ವತಿಯ ಸಂಗಮ ಏನಾಯಿತು ಎನ್ನುವ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ ಗೆಳೆಯರೇ. ನಿಮಗೆ ಮುಂದಿನ ಭಾಗ ಬೇಕಾದಲ್ಲಿ ಪಾರ್ಟ್ 2 ಎಂದು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟವಾದರೆ ಈ ಚಿಕ್ಕ ಪ್ರಯತ್ನವನ್ನು ಹರಸಿ ಬೆಳೆಸಿ. ಧನ್ಯವಾದಗಳು.